Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಮಹಿಳೆಯರಿಗೆ ಎಲ್ರಿಗೂ ಕೂಡ ತುಂಬಾ ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹನ್ನೊಂದನೇ ಕಂತಿನ ಹಣ ಇನ್ನು ಮುಂದೆ ಬರೋದಿಲ್ಲ ಎಂದು ಸರ್ಕಾರದಿಂದ ಸ್ಪಷ್ಟನೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಹನ್ನೆರಡನೇ ಕಂತಿನ ಹಣದ ನಿರೀಕ್ಷೆಯಲ್ಲಿ ಇದ್ದಂತಹ ಎಲ್ಲ ಮಹಿಳೆಯರಿಗೂ ಕೂಡ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿ ಜೆ ಪಿ ಸರ್ಕಾರ ಕಿಡಿಕಾರಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಸಾಕ್ಷಿಗಳನ್ನು ಕೂಡ ಒದಗಿಸಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣದ ನಿರೀಕ್ಷೆಯಲ್ಲಿರುವಂತಹ ಮಹಿಳೆಯರು ನಿಮ್ಮ ಆಸೆಯನ್ನು ಬಿಟ್ಟುಬಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಹಣ ಬರುತ್ತಾ ಅಥವಾ ಇಲ್ವಾ, ಏನಾದರೂ ಸುಮ್ಮನೆ ಹೇಳ್ತಿದ್ದಾರಾ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ಬೋದು. ಬಟ್ ಸಾಕ್ಷಿಗಳನ್ನು ನಿಮಗೆ ತೋರಿಸ್ದಾಗ್ಲೇ ನಿಮಗೂ ಕೂಡ ಅರಿವಾಗುವಂಥದ್ದು. ಸೊ ಈ ಒಂದು ಪಂಚ ಗ್ಯಾರಂಟಿಗಳು ಏನಿದೆ ಕಾಂಗ್ರೆಸ್ ಸರ್ಕಾರದ್ದು, ಸೊ ಅದು ಇನ್ನು ಮುಂದೆ ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಪಂಚ ಗ್ಯಾರಂಟಿಗಳು ಅಂತ ಐದು ಯೋಜನೆಗಳನ್ನು ಜಾರಿಗೆ ತಂದರು. ಸೊ ಅದರಲ್ಲಿ gruha Lakshmi yojane 11ನೇ ಕಂತಿನ ಹಣ ಮಾತ್ರ ಬಂದರೆ ಬರ್ಬಹುದು, ಅದು ಗ್ಯಾರಂಟಿ ಇಲ್ಲ, ಬಂದರೆ ಬರ್ಬಹುದು. ಇನ್ನು ಹನ್ನೆರಡನೇ ಕಂತಿನ ಹಣ ಏನಿದೆ ಸೊ ಅದು ಕಂಪ್ಲೀಟಾಗಿ ಬಂದಾಗುತ್ತೆ ಅಂತ ಸರ್ಕಾರದ ಕಡೆಯಿಂದ ಆದೇಶ ಬಂದಿದೆ. ಸೊ ಏನಂತ ಅಂದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದವರು ಬೇರೆ ಒಂದು ಅಭಿವೃದ್ಧಿಗೆ ಇಟ್ಟಿರುವಂತಹ ಹಣವನ್ನು ಬಳಸ್ಕೊಳ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಬೇರೆ ಕಾರ್ಯಗಳಿಗೆ, ಯೋಜನೆಗಳಿಗೆ ಏನು ಸರ್ಕಾರದ ಕಡೆಯಿಂದ ಹಣವನ್ನು ಸೇವಿಂಗ್ಸ್ ಮಾಡಿರ್ತಾರೆ, ಸೊ ಆ ಒಂದು ಹಣವನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತ ಬಿ ಜೆ ಪಿ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ ಒಂದು ಹೇಳಿಕೆಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಆದಮೇಲೆ ನಾವು ಐದು ಗ್ಯಾರಂಟಿಗಳನ್ನು ಐದು ವರ್ಷನೂ ಕೂಡ ನೀಡ್ತೀವಿ ಅಂತ ಹೇಳಿದರು. ಬಟ್ ಇವಾಗ ಎಲೆಕ್ಷನ್ ಆದಮೇಲೆ ಎಲ್ಲ ಉಲ್ಟಾ ಕೇಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ಒಂದು ಯೋಜನೆಯ ಹಣ ಆಗಲಿ ಬರ್ತಾನೇ ಇಲ್ಲ. ಸೊ ಇದನ್ನು ವಿತ್ ಪ್ರೂಫ್ ಜೊತೆ ನಮ್ಮ ಬಿ ಜೆ ಪಿ ಸರ್ಕಾರ ಹೇಳ್ತಾ ಇದ್ದಾರೆ ಅಂತ ಅಂದರೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಇಟ್ಟಿರುವಂತಹ ಹಣವನ್ನು ಬಳಸ್ಕೊಳ್ತಾ ಇದ್ದಾರೆ. ನಮ್ಮ ಬಿ ಜೆ ಪಿ ಸರ್ಕಾರ ಹೇಳ್ತಿರುವಂಥದ್ದು ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಏನು ಹಣವನ್ನು ಇಟ್ಟಿದ್ರು, ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಏನು ಸೇವ್ ಮಾಡಿದ್ರು, ಸೊ ಆ ಒಂದು ಹಣವನ್ನು ಕಾಂಗ್ರೆಸ್ ಸರ್ಕಾರ ಬಳಸ್ಕೊಳ್ತಾ ಇದೆ.
ಹದಿನಾಲ್ಕು ಸಾವಿರ ಕೋಟಿಗಳನ್ನು ಈ ಗ್ಯಾರಂಟಿಗಳಿಗೋಸ್ಕರ ಬಳಸ್ಕೊಂಡಿದೆ ಅಂತ ಅಂದರೆ ವಿತ್ ಪ್ರೂಫ್ ಸಮೇತ ಯಾವ ಯೋಜನೆಗೆ ಎಷ್ಟು ಬಳಸ್ಕೊಂಡಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. gruha Lakshmi ಯೋಜನೆಗೆ ಏಳು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿಯನ್ನು ಬಳಸ್ಕೊಂಡಿದ್ದಾರೆ. ಗೃಹ ಜ್ಯೋತಿಗೆ ಎರಡು ಸಾವಿರದ ಐನೂರ ಎಂಬತ್ತೈದು ಕೋಟಿಯನ್ನು ಬಳಸ್ಕೊಂಡಿದ್ದಾರೆ. ಜೊತೆಗೆ ಅನ್ನಭಾಗ್ಯ ಯೋಜನೆಗೆ ಎರಡು ಸಾವಿರದ ನೂರ ಎಂಬತ್ತೇಳು ಕೋಟಿಯನ್ನು ಬಳಸ್ಕೊಂಡಿದ್ದಾರೆ. ಉಚಿತ ಬಸ್ ಪ್ರಯಾಣ ಏನಿದೆ, ಸೊ ಶಕ್ತಿ ಯೋಜನೆ, ಅದಕ್ಕೆ ಸಾವಿರದ ನಾನ್ನೂರ ಐವತ್ತೊಂದು ಕೋಟಿಯನ್ನು ಬಳಸ್ಕೊಂಡ ಇದ್ದಾರೆ. ಸೊ ಯುವ ನಿಧಿ ಯೋಜನೆ ಏನಿದೆ, ಸೊ ಇದಕ್ಕೆ ನೂರ ಎಪ್ಪತ್ತೈದು ಕೋಟಿ ಹಣವನ್ನು ಬಳಸ್ಕೊಂಡಿದ್ದಾರೆ. ಅದು ಯಾವುದರಲ್ಲಿ ಅಂತ ಅಂದರೆ ಬೇರೆ ಒಂದು ಯೋಜನೆ ಅಂತ ಅಂದರೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಏನಿಟ್ಟಿದ್ರು ಹಣವನ್ನು ಅದರಲ್ಲಿ ಹಣವನ್ನು ತೆಗೆದುಕೊಂಡು ಬಳಸ್ಕೊಂಡಿದ್ದಾರೆ. ಸೊ ಮೊದಲನೇದಾಗಿ ಮೊದಲೇ ಎರಡು ತಿಂಗಳು ಅವ್ರ ಹತ್ರ ಇದ್ದಂತಹ ಹಣವನ್ನು ನೀಡಿರ್ಬೋದು. ಅದಾದಮೇಲೆ ಈ ಅಭಿವೃದ್ಧಿಗೆ ಏನು ತೆಗೆದಿಟ್ಟಿದ್ರು ಸರ್ಕಾರದ ಕಡೆಯಿಂದ ಆ ಒಂದು ಹಣವನ್ನು ಬಳಸ್ಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ದುರ್ಬಳಕೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಬಿ ಜೆ ಪಿ ಸರ್ಕಾರ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಿಂದೆ ಕೊಟ್ಟಿರೋ ಹಣ ಎಲ್ಲ ಕೂಡ ಇದರಿಂದನೇ ಕೊಟ್ಟಿರೋದು. ಇವಾಗ ಸದ್ಯಕ್ಕೆ ಕೊಡೋಕ್ಕೂ ಕೂಡ ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ. ಎಲ್ಲ ಒಂದು ಹಣವನ್ನು ದುರ್ಬಳಕೆಯನ್ನು ಮಾಡಿದ್ದಾರೆ. ಸರ್ಕಾರದ ಪ್ರಾಪರ್ಟಿಗಳು ಏನಿದೆ ಸೊ ಅದನ್ನು ಕೂಡ ಮಾರಿದ್ದಾರೆ. ಸೊ ಈ ರೀತಿಯಾಗಿ ಸಿ ಎಮ್ಗೆ ತಪ್ಪಾಯಿತು ಅಂತ ನೀವು ಜನರ ಹತ್ರ ಕೇಳ್ಕೊಳ್ಳಿ. ಸೊ ನಾವು ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳನ್ನು ಮುಂದುವರ್ಸೋದಕ್ಕೆ ಸಾಧ್ಯ ಆಗ್ತಿಲ್ಲ, ನಮಗೆ ದೇಶದ ಒಂದು ರಾಜ್ಯದ ಒಂದು ಅಭಿವೃದ್ಧಿಗೆ ಹಣವನ್ನು ಒದಗಿಸೋದಕ್ಕೆ ಆಗ್ತಾ ಇಲ್ಲ. ಸೊ ಬೇರೆ ಯೋಜನೆಗಳನ್ನು ನಾವು ಕೈಗೊಳ್ಳೋದಕ್ಕೂ ಆಗ್ತಾ ಇಲ್ಲ. ಈ ಒಂದು gruha Lakshmi ಯೋಜನೆ ಪಂಚ ಗ್ಯಾರಂಟಿಗಳಿಗೆ ಹಣವನ್ನು ಒದಗಿಸದೇ ಇರೋದಕ್ಕೆ. ಸೊ ಹಾಗಾಗಿ ನಾವು ಕೊಟ್ಟಂತಹ ಒಂದು ಯೋಜನೆಗಳು ಮುಂದೆ ಮುಂದುವರಿಸೋದಕ್ಕೆ ಆಗೋದಿಲ್ಲ, ತಪ್ಪಾಯಿತು ಅಂತ ಪತ್ರಿಕಾಗೋಷ್ಠಿಯಲ್ಲಿ ನೀವು ಜನರ ಹತ್ರ ಕ್ಷಮೆ ಕೇಳ್ಕೊಳ್ಳಿ ಅಂತ ಬಿ ಜೆ ಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಪ್ರಕಾರ ನೋಡೋದಾದರೆ ಯಾವುದಾದ್ರೂ ಒಂದು ಗ್ಯಾರಂಟಿಗಳನ್ನು ಕೊಟ್ಟಿದ್ರೆ ಪರವಾಗಿಲ್ಲ ಅನ್ಬೋದಿತ್ತು. ಐದು ಗ್ಯಾರಂಟಿಗಳಿಗೆ ಇಲ್ಲಿ ಇಟ್ಟಿರುವಂತಹ ಹಣವನ್ನು ಬಳಸ್ಕೊಂಡ್ರೆ ಮುಂದಿನ ಭವಿಷ್ಯ ಏನು, ಮುಂದೆ ಬರುವಂತಹ ಮಕ್ಕಳ ಭವಿಷ್ಯ ಏನು ಅನ್ನೋದೇ ಯೋಚನೆ ಆಗುವಂಥದ್ದು. ಸೊ ನೀವು ಕೂಡ ಇದ್ರ ಬಗ್ಗೆ ಆ ಒಂದು ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೇಕಾಗುತ್ತೆ. ಸೊ ಬಿ ಜೆ ಪಿ ಸರ್ಕಾರ ಹೇಳ್ತಿರೋದು ಸರಿನಾ, ಕಾಂಗ್ರೆಸ್ ಸರ್ಕಾರ ಹೇಳ್ತಿರೋದು ಸರಿನಾ ಅಂತ ನೀವು ನಿಮ್ಮ ಅನಿಸಿಕೆಗಳನ್ನು ಮಿಸ್ ಮಾಡದೆ ತಿಳಿಸ್ಬೇಕಾಗುತ್ತೆ. ನಮ್ಮ ಪ್ರಕಾರ ಇಲ್ಲಿ ಈ ಗ್ಯಾರಂಟಿಗಳನ್ನು ಬಂದ್ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ. gruha Lakshmi ಯೋಜನೆ ಏನೋ ಎಲ್ರಿಗೂ ಕೂಡ ಯೂಸ್ ಆಗಿದೆ, ಬಟ್ ಬೇರೆ ಒಂದು ಯೋಜನೆಯ ಹಣ ಯಾರಿಗೂ ಕೂಡ ತಲುಪ್ತಾ ಇಲ್ಲ.